ನಮ್ಮ ಗುರುಗಳಿಗೆ ತಕ್ಕ ಸ್ಥಾನ ಐತೆ.
ಹಂಗೆ ರೀ.
ಅವ್ರು ಹೇಳಿದ್ದೆಲ್ಲ
ಫುಲ್ ಆರ್ಟಿಸ್ಟ್ ಅಲ್ವಾ ಇವರು ಈಗ ನಿಂತಿರೋದು? ಫುಲ್ ಆರ್ಟಿಸ್ಟ್ಗಳೇ. ಓಕೆ, ಅವ್ರು ಹೀರೋ ಒಬ್ಬರೇನ ಹೀರೋಯಿನ ಇಲ್ಲ ಇನ್ನೊಬ್ರು ಇದ್ದಾರ?
ಸರ್, ಎರಡು ಹೀರೋ ಇದ್ದಾರೆ.
ಇಬ್ರು ಹೀರೋಯಿನ್ ಅವ್ರಿಗೆ,
ಇಬ್ರು ಇಬ್ರು.
ಈಗೆಲ್ಲರೂ ಸೇವಾಲಾಲ್ ಅಂತಾರೆ.
ಇವರಿಬ್ರು ಇಲ್ಲ.
ಇವರಿಬ್ರು, ಇವರು ಅಂದ್ರೆ ಅತ್ತೆ ಪಾರ್ಟ್.
ಅತ್ತೆ. ಅತ್ತೆ ಮಗಳು ಒಬ್ರು, ಪರ್ಸನಲ್ ಆಗಿ ಒಂದು ಹೀರೋಯಿನ್ ಸರ್.
ಓಕೆ, ಪರ್ಸನಲ್ ಬೇರೆ
ಅಣ್ಣ, ಮುಗೀತಲ್ವಾ?
ಇರ್ಲಿ, ಹಂಗೆ ಚೆನ್ನಾಗಿ ಕಾಣ್ತಾರಲ್ಲ, ಸೂಪರ್ ಆಗಿ ಕಾಣ್ತಾರೆ.
ಅವಾಗ
ಒಂದು ನಿಮಿಷ, ಒಂದು ನಿಮಿಷ, ಹಂಗೆ ರೀ.
ಇಬ್ರು ರಿಮೂವ್ ಆಗ್ಬೇಕಂತೆ.
ಅವ್ರಿಗೆ ಮಾತಾಡ್ತಾಳೆ, ಅವ್ರು ಏನೋ ವಿಡಿಯೋ ತೆಗಿತಾರೆ ಒಂದು ನಿಮಿಷ.
ಅಲ್ಲಿ ಇನ್ನೊಬ್ರು ಡೈರೆಕ್ಟರ್ ಇದ್ರು ಅವ್ರು.
ಆ ಕಡೆಗೆ ಇನ್ನೊಂದ್ ಕಡೆ ಹೋಗ್ಬೇಕು, ಅದಕ್ಕೆ ಬೇಗ ಸ್ಟಾರ್ಟ್ ಮಾಡ್ಬಿಡಿ.
ಏ, ಯಾರು ಹಾಡು ಹಾಡು ಆಫ್ ಮಾಡಿ. ಓಕೆ.
ಅರ್ಧ ತಗೊಳ್ತೀನಿ.
ಇಲ್ಲ, ಚೆನ್ನಾಗಿ ನಗಾಡಿ.
ಜೋರಾಗುತ್ತೆ ಹೇಳಿ.
ಬರಲ್ಲ ಯಾರು ಯಾರು.
ನೆಲೆ ನಿವಾಸ ಅನ್ನೋದೇ ಇರೋದಿಲ್ಲ. ಅವರನ್ನು ನಾವು ವಲಸಿಗರು ಅಂತ ಕರಿತಾ ಇದ್ವಿ. ಹತ್ತತ್ತು ಊರು ಜನ ಒಂದೆಡೆ ಹೋಗ್ಬಿಟ್ಟು ಒಂದ್ ಕಡೆ ಬಾಳ್ತಾ ಇದ್ರು. ಅದನ್ನ ತಾಂಡಾಗಳು ಅಂತ ಹೇಳಿ ಕರೀಲಾಗ್ತಾ ಇತ್ತು. ಆ ಬಂಜಾರದ ಸಮುದಾಯಕ್ಕೆ ಒಂದು ಆಚರಣೆ ಇದೆ, ಊಟದ ಪದ್ಧತಿ ಬೇರೆ, ಅವ್ರು ಪೂಜಿಸುವಂತಹ ಸಂತ ಸೇವಾಲಾಲರಿದ್ದಾರೆ. ಜೊತೆಗೆ ಆಚಾರ ವಿಚಾರದ ಜೊತೆಗೆ ಉಡುಗೆ ತೊಡುಗೆ ಕೂಡ. ಅವ್ರು ಧರಿಸುವಂತಹ ಬಟ್ಟೆ ಸುಮಾರು 10-20 ಕೆಜಿ ಬಟ್ಟೆನ ಧರಿಸ್ತಾರೆ. ಆ ಆಭರಣಗಳು ಕೂಡ ನಿಮಗೆ ಎಲ್ಲೂ ಸಿಗದಂತವು, ಯುನೀಕ್ ಆಗಿರುವಂತದ್ದು. ಆದ್ರೆ ಎಲ್ಲೋ ಒಂದು ಕಡೆ ಆಧುನಿಕತೆಯ
ಮಾತಾಡಿ ಮಾತಾಡಿ.
ಭರಾಟೆಯಲ್ಲಿ ನೋಡೋದಕ್ಕೆ ಹೋದ್ರೆ ಲಂಬಾಣಿ ಸಮುದಾಯದ ಆಚಾರ ವಿಚಾರಗಳು ಎಲ್ಲೋ ಕಳೆದು ಹೋಗ್ತಿದೆ ಅನ್ನೋದು ನಮ್ಮ ಕಥೆಗಾರರ ಆಶಯ. ಇವತ್ತು ನಮ್ ಜೊತೆಗಿರುವಂತಹ ಕಥೆಗಾರರು ಹೇಳೋ ಪ್ರಕಾರ ಇವತ್ತು ಲಂಬಾಣಿ ಸಮುದಾಯದ ಎಷ್ಟೋ ಜನ ಬೇರೆ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ. ಜೊತೆಗೆ ಅವರು ಅವರ ವೇಷಭೂಷಣವನ್ನ ಮರೆತು ಆಧುನಿಕ ಉಡುಗೆ ತೊಡುಗೆಗೆ ತಮ್ಮನ್ನ ತಾವು ಹೊಂದಿಕೊಳ್ತಿದ್ದಾರೆ. ಅದೇ ಎಲ್ಲೋ ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ವಾಸಿಸ್ತಿರುವಂತಹ ಜನ ಫ್ಯಾಷನ್ ಅನ್ನೋ ಹೆಸರಿನಲ್ಲಿ ಈ ಲಂಬಾಣಿ ಸಮುದಾಯದ ಉಡುಗೆ ತೊಡುಗೆಯನ್ನು ತೊಟ್ಕೊಳ್ತಿದ್ದಾರೆ. ಇದು ಅವರಿಗೆ ಬೇಸರವನ್ನ ಮೂಡಿಸ್ತಿದೆ. ಹಾಗಾಗಿ ಈ ಗೋರ್ಗಡ್ ಸಿನಿಮಾ ಈ ಎಲ್ಲ ವಿಚಾರಗಳನ್ನ ಒಳಗೊಂಡು ಒಂದು ಹೋರಾಟದ ಕತೆ, ಒಂದು ಧರ್ಮದ ಕತೆ, ಒಂದು ಸಂಸ್ಕೃತಿ ಕಥೆಯನ್ನ ನಿಮ್ಮ ಮುಂದೆ ತೆರೆದಿಡೋದಕ್ಕೆ ಹೊರಟಿದೆ. ಈ ಸಿನಿಮಾದ ನಾಯಕ ನಟನಾಗಿ ಹಾಗೆ ನಿರ್ಮಾಪಕರಾಗಿ ಧನುಷ್ ನಾಯ್ಡು ಅವರು ಕಾಣಿಸ್ಕೊಳ್ತಿದ್ದಾರೆ. ಚಿತ್ರದ ನಿರ್ದೇಶಕರು ಶಶಿಕುಮಾರ್ GK ಅವರು. ಈ ಚಿತ್ರದ ಕಥೆ ಹಾಗೂ ಸಂಗೀತ ನಿರ್ದೇಶನವನ್ನ ಕುಬೇರ್ ನಾಯಕ್ ಎಲ್ ಮಾಡಿದ್ದಾರೆ. ಸರ್ ಬಗ್ಗೆ ಹೇಳ್ಬೇಕಂದ್ರೆ ಸೇವಾಲಾಲ್ ಕುರಿತಂತೆ ಸಾಕಷ್ಟು ಗೀತೆಗಳನ್ನ ಇವರು ಕಂಪೋಸ್ ಮಾಡಿದ್ದಾರೆ, ಹಾಡಿದ್ದಾರೆ. ಈಗಾಗಲೇ ಅವರಿಗೆ ಓಂ ಶ್ರೀ ಸೇವಾಲಾಲ್ ಹಾಗೇನೆ ಸೋನಾ ಎನ್ನುವಂತಹ ಚಿತ್ರಕ್ಕೆ ಸಾಹಿತ್ಯ ಸಂಗೀತ ಮಾಡಿದಂತಹ ಅನುಭವ ಇದೆ. ಒಂದು ಸಿನಿಮಾಗೆ ಪ್ರಶಸ್ತಿಯನ್ನು ಕೂಡ ಪಡೆದಿರ್ತಾರೆ. ಧನ್ಪಾಲ್ ಅವರ ಛಾಯಾಗ್ರಹಣ, ರವಿ ರಾಠೋಡ್ CK ಅವರ ಸಂಕಲನ ಚಿತ್ರಕ್ಕಿದೆ. ಇನ್ನು ಉಳಿದಂತೆ DSK Dhanush Naidu ಅವರಿಗೆ ನಾಯಕಿಯಾಗಿ ತನು ಅವರು ಅಭಿನಯಿಸಿದ್ದಾರೆ. ಜೊತೆಗೆ ನಮ್ ಜೊತೆಗೆ ವಿಜಯ್ ರಾಜ್ ಇದ್ದಾರೆ ಚಿತ್ರದ ಖಳನಟನಾಗಿ. ಹಾಗೇನೆ ಕಮಲ್ ಸೂಪರ್ ಅವರಿದ್ದಾರೆ ಮತ್ತೊಬ್ಬ ಖಳನಟನಾಗಿ. ಬಿ ನಾರಾಯಣ್ ರವರು, ರಾಜು ರವರು, ಭವ್ಯ ಪ್ರವೀಣ್ ರವರು ಚಿತ್ರದ ಪಾತ್ರಧಾರಿಗಳು. ಮೊದಲನೇದಾಗಿ ಟೀಸರ್ ಅನ್ನ ನಿಮ್ಮ ಮುಂದೆ ಅನಾವರಣ ಮಾಡಬೇಕು ಅಂತ ಚಿತ್ರತಂಡ ಅಪೇಕ್ಷೆ ಪಡ್ತಿದ್ದಾರೆ. ಅದಕ್ಕೂ ಮುಂಚಿತವಾಗಿ ಸಂತ ಸೇವಾಲಾಲರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸುವ ಮುಖೇನ ಚಿತ್ರ ಮೊದಲ ಪ್ರೆಸ್ ಮೀಟ್ಗೆ ಚಾಲನೆ ನೀಡಬೇಕು ಅಂತ ಹೇಳಿ ಬಯಸ್ತಿದ್ದಾರೆ. ದಯಮಾಡಿ ಇಡೀ ಕಲಾವಿದರ ತಂಡ ಹಾಗೆ ತಂತ್ರಜ್ಞರು ಬಂದು ಸಂತ ಸೇವಾಲಾಲರ ಫೋಟೋಗೆ ಪೂಜೆಯನ್ನ ಮಾಡ್ಬೇಕಾಗಿ ವಿನಂತಿಸ್ಕೊಳ್ತಿದ್ದೇವೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಹರಿ ಓಂ.
ನೆಗಡಿ ನೆಗಡಿ.
जय बोलो सेवालाल महाराज की जय, बोलो सेवालाल महाराज की जय, बोलो मरियम्मा की। ಹರಿ ಓಂ. ಧ್ರುವಂ.
ನಮಸ್ತೆ. ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ, ಮತ್ತೆ ನನ್ನ ಗೆಳೆಯರಿಗೆ, ಮತ್ತೆ ಎಲ್ಲರ ಫ್ರೆಂಡ್ಸಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನನ್ನ ಹೆಸರು ಶಶಿಕುಮಾರ್ ನಾಯ್ಕ್ ಅಂತ ಹೇಳ್ಬಿಟ್ಟು, ನಂದು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಕೊರಟೀಕೆರೆ ತಾಂಡ ಅಂತ. ಆ ಒಂದು ಬಡ ಹಳ್ಳಿಯಿಂದ ಬಂದಿರತಕ್ಕಂಥ ಒಬ್ಬ ಪ್ರತಿಭೆ ನಾನು. ಈ ಸಿನಿಮಾ ಯಾಕೆ ಮಾಡಬೇಕು ಅಂತ ಅನಿಸ್ತಂತ ಹೇಳಿದ್ರೆ, ನಮ್ಮ ನಾಯಕ್ ಅಂತ ಹೇಳಿದ್ರೆ ನಾಯಕ್, ಕಾರ್ಬಾರಿ, ಡಾವ್, ಮತ್ತೆ ಅಸಾಬಿ ನಸಾಬಿ ಅಂತ ಎಲ್ಲ ಇರ್ತಾರೆ ನಮ್ದ್ರಲ್ಲಿ. ಅದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮರ್ತ್ ಹೋಗ್ತಿದ್ದಾರೆ ಅದನ್ನ. ಏನಂದ್ರೆ ಈಗ ಲೈಕ್ ನಮ್ದ್ರಲ್ಲಿ ನಾಯಕ್ ಅಂತ ಹೇಳಿದ್ರೆ ಲೈಕ್ ಪ್ರಧಾನ ಮಂತ್ರಿ ಲೆಕ್ಕಾಚಾರದಲ್ಲಿ ಇರ್ತಾರೆ ನಮ್ದ್ರಲ್ಲಿ. ಅವ್ರಿಗೆ ಗೊತ್ತಿಲ್ದಂಗೆ ನಮ್ಮ ಊರುಗಳಲ್ಲಿ ಏನೂ ನಡೆಯೋದಿಲ್ಲ. ಒಂದು ಗಲಾಟೆ ಆದ್ರೂ ಕೂಡ ಅವ್ರದೇ ಹ್ಯಾಂಡ್ ಓವರ್ ಅಲ್ಲಿ ಇರ್ತದೆ. ಒಂದು ಏನೇ ನಡೆದ್ರು ಕೂಡ ನಮ್ಮ ತಾಂಡದ ಒಂದು ಅಭಿವೃದ್ಧಿ ಆಗ್ಬೇಕು ಕೂಡ ಅವ್ರ ಪರ್ಮಿಷನ್ ಅಲ್ಲಿ ನಡೀತಾ ಇರ್ತದೆ. ಅದಕ್ಕೋಸ್ಕರ ಅದು ನಶಿಸಿ ಹೋಗ್ತಾ ಇದೆ. ಅದನ್ನ ಉಳಿಸ್ಬೇಕು, ನಮ್ಮ ಜನಾಂಗನ ಮುಂದೆ ತಗೊಂಡ್ಬರ್ಬೇಕು ಅನ್ನೋದರ ಇದು ನಿಟ್ಟಿನ ಮೇಲೆ ನಾನಿದು ನಾಯಕ್ ಅನ್ನೋ ಒಂದು ಪಾತ್ರದಲ್ಲಿ ನಮ್ಮ ಇವರು ನಾರಾಯಣ್ ಸರ್ ಅವ್ರನ್ನ ಮಾಡ್ತಿದ್ದಾರೆ. ಆ ನಾಯಕ್ ಅನ್ನೋದು ಇರ್ಬೇಕು, ಕಾರ್ಬಾರಿ ಅನ್ನೋದು ಇರ್ಬೇಕು, ಡಾವ್ ಅನ್ನೋದು ಇರ್ಬೇಕು. ಏನಾಗ್ತಿದೆ, ಅದು ಏನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಮ್ದ್ರಲ್ಲಿ ಕೆಲವರು ತುಂಬಾ ಓದಿರೋರು, ತುಂಬಾ ಮುಂದೆ ಇರೋರು ಏನಾಗ್ತಿದೆ ಅಂತ ಹೇಳಿದ್ರೆ ಊರ್ ಬಿಟ್ಟು ಊರಿಗೆ ಬಂದ್ಬಿಡ್ತಾರೆ. ಆಮೇಲೆ ಊರಲ್ಲಿ ಇರ್ತಕ್ಕಂಥ ಕೆಲವು ಸಂಪ್ರದಾಯಗಳು, ಅಲ್ಲಿ ಏನಿದೆ, ಏನ್ ನಡೀತಾ ಇದೆ ಅನ್ನೋದನ್ನ ಯಾರು ಕೂಡ ಕಂಡು ಹಿಡಿಯೋದಿಲ್ಲ. ಮದುವೆ ಆಗ್ಬಿಡ್ತಾರೆ. ಅದ್ ಮದ್ವೆಯಲ್ಲಿ ನಮ್ದ್ರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮೊದ್ಲೆಲ್ಲ 3-3 ತಿಂಗಳು, 6-6 ತಿಂಗಳು ಮದ್ವೆ ಆಗ್ತಿತ್ತಂತೆ. ಇವಾಗ ಒಂದೇ ದಿವಸ ಮದ್ವೆ ಆಗ್ಬಿಟ್ಟು ಬಂದ್ಬಿಡ್ತಾರೆ. ಅದನ್ನೆಲ್ಲ ಇರ್ಬೇಕು ನಮ್ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದೆಲ್ಲ ತೋರಿಸ್ಬೇಕು. ನಮ್ ಜನಾಂಗದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು. ನಾವೇ ತಾನೇ ಇವತ್ ನಾವು ಏನ್ ಉಳಿಸ್ತೀವೋ ನಮ್ಮ ಮಕ್ಕಳುಗಳು ಉಳಿಸ್ತಾರೆ ಅನ್ನೋದು ಒಂದು ನಿಟ್ಟಿನ ಮೇಲೆ ಈ ಸಿನಿಮಾನ ನಾವು ಸ್ಟಾರ್ಟ್ ಮಾಡ್ಕೊಂಡಿದೀವಿ ಮೇಡಮ್.
ಯಾವಾಗ ಆರಂಭ ಆಗಿದೆ ಈ ಸಿನಿಮಾ? ಶುರು ಆಗಿದ್ದು ಯಾವಾಗಿದು?
ಸರ್, ಇದು ಶುರುವಾಗಿ ಜಸ್ಟ್ ಒಂದು 8 ದಿವಸ ಆಗಿದೆ ಸರ್. ಇದು ಲಾಂಚ್ ಟೀಸರ್. ನಮ್ಮ ಈಗ ನಾನು ಒಂದು ಸಾಂಗ್ ಮಾಡಿದ್ದೆ, ನಮ್ಮ DS Dhanush sir ಅವ್ರ ಬಗ್ಗೆ ಒಂದು ಸಾಂಗ್ ಮಾಡಿದ್ದೆ ನಾನು. ಆ ಸಾಂಗು ಬಂದ್ಬಿಟ್ಟು ಅವರ ತಂದೆ ಬರ್ತ್ಡೇಗೋಸ್ಕರ ಒಂದು ಸಾಂಗ್ ಮಾಡಿದ್ದೆ. ಆಕ್ಚುಲಿ ನಾನು ಸಿಂಗರ್ ಕೂಡ ಹೌದು. ನಾನು ಇದಕ್ಕಿಂತ ಮುಂಚೆ ಅಪ್ಪು ಸರ್ ಅವ್ರದ್ದು ಯಾರೋ ನೀನು ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಆಡಿದ್ದೆ, ಅದರ ಸಿಂಗರ್ ನಾನು. ಆಮೇಲೆ ನಮ್ಮ ಭಾಷೆನಲ್ಲಿ ಏನು ಕಮರ್ಷಿಯಲ್ ಮೂವಿ ಬರ್ತದೆ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು. ಗರಸ್ಯ, ಆಮೇಲೆ ಗೋರಿಯಾ, ಆಮೇಲೆ ರುದ್ರಿಬಾಯಿ ಅಂತ ಸುಮಾರು ಫಿಲ್ಮ್ಗಳು ಬಂದಿದೆ, ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು. ಅವರು ಅದಕ್ಕೆ ನೋಡ್ಬಿಟ್ಟು ನಿಮ್ಮ ಭಾಷೆನಲ್ಲಿ ಅವ್ರಿಗೆ ಜೈ ಸೇವಾಲಾಲ್ ಅಂತಾನೆ ನಾನು ಸ್ಟಾರ್ಟಿಂಗ್ ಯಾರಿಗೆ ಮಾತಾಡ್ಸಿದ್ರು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು. ರಾಮ್ ರಾಮ್ ಅಂತ ಹೇಳಿದ್ರೆ ನಿನಗೆ ಎಲ್ಲೇ ಹೋದ್ರು ಕೂಡ ತಣ್ಣಗಿಟ್ಟಿರ್ಲಿ ನಮ್ಮ ದೇವರು. ಜೈ ಸೇವಾಲಾಲ್ ಅಂತ ಹೇಳಿದ್ರೆ ನಮ್ಮ ಜನಾಂಗನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಮಾತನ್ನ ಹೇಳ್ತೀವಿ ಸರ್. ಅದಕ್ಕೆ ಅವ್ರಿಗೆ ಹೇಳ್ದೆ ನಾನು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಫೋನ್ ಮಾಡಿದ ತಕ್ಷಣ, ಏನ್ ಗುರು ಇದು ಜೈ ಸೇವಾಲಾಲ್ ಒಂದು ಪವರ್ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ಈ ಸಿನಿಮಾನ ನೀವು ನನ್ನ ಹಾಡಿಗಿಂತ ಏನಾದ್ರು ಸಿನಿಮಾ ಮಾಡ್ಕೊಡಿ ನನಗೆ ನಿಮ್ಮ ಭಾಷೆನಲ್ಲಿ, ನಿಮ್ಮ ಭಾಷೆನ ಒಂದು ಸಿನಿಮಾ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಸರಿ ಆಯ್ತು ಅಣ್ಣ ಮಾಡೋಣ ಅಂತ ಹೇಳಿದ್ವಿ. ಅವತ್ತೇ ನಾನು ಸ್ಟೋರಿನ ರೆಡಿ ಮಾಡಿದೆ. ಸ್ಟೋರಿ ಸ್ಪಾಟ್ ಅಲ್ಲೇ ಕ್ರಿಯೇಟ್ ಮಾಡಿ ಅವ್ರಿಗೆ ಹೇಳಿದೆ, ಒಂದೆರಡು ಸೀನ್ ಹೇಳಿದೆ ಅಷ್ಟೇ, ಈ ತರ ಬರ್ತದಣ್ಣ ನಮ್ಮ ಭಾಷೆಲಿ ಮಾಡಿದ್ರೆ ಅಂತ. ನಾಳೆನೇ ಮಾಡೋಣ ಅಷ್ಟು ಸೂಟ್ ಅಂತ ಹೇಳ್ಬಿಟ್ಟು ಹೇಳಿ ಅವತ್ತೇ ಹೋಗಿ ಕ್ಯಾಮ್ರಾಮ್ಯಾನ್ ಅವರಿಗೆ ಎಕ್ವಿಪ್ಮೆಂಟ್ಸಿಗೆಲ್ಲ ದುಡ್ಡು ಕೊಟ್ಟು ತಿರುಗಿ ದಿವಸ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಸರ್.
ಸಿನಿಮಾ ಈಗ ಯಾವ ಹಂತದಲ್ಲಿದೆ?
ಸರ್, ಇದು ಸಿನಿಮಾ ಬಂದ್ಬಿಟ್ಟು ಜನವರಿ 16ಗೆ ಸ್ಟಾರ್ಟ್ ಆಗತ್ತೆ ಸರ್.
ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ ಇನ್ನು.
ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ಎಲ್ಲೆಲ್ಲಿ ಮಾಡಬೇಕು ಅಂತ?
ನಮ್ದು ಬಂದ್ಬಿಟ್ಟು ಇದು ಹೊಸಪೇಟೆ, ಆಮೇಲೆ ಹೂವಿನ ಹಡಗಲಿ, ಆಮೇಲೆ ಇದು ದಾವಣಗೆರೆ, ಚಿತ್ರದುರ್ಗ, ಆಮೇಲೆ ಹೊಸೂರು, ಆ ಕಡೆ ಎಲ್ಲ ಮಾಡ್ಬೇಕಂತ ಪ್ಲಾನ್.
ನಿಮ್ಮ ತಾಂಡ್ಯ ಅಂತಂದ್ರಲ್ಲ, ಅಲ್ಲೇನಾದ್ರು ಚಿತ್ರೀಕರಣ ಆಗುತ್ತೆ?
ಆ ತಾಂಡ್ಯಗಳಲ್ಲೇ ಚಿತ್ರೀಕರಣ ಆಗುತ್ತೆ ಸರ್ ಇದು.
ಎಷ್ಟು ಜನ ಇದ್ದಾರೆ ನಿಮ್ಮ ಸಮುದಾಯದಲ್ಲಿ?
ನಮ್ಮ ಸಮುದಾಯದಲ್ಲಿ ನನಗೆ ತಿಳಿದಂಗೆ ಇವಾಗ ನಮಗೆ ಹೇಳಿರೋದು 14 ಲಕ್ಷ ಏನೋ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್ ಇಲ್ಲಿ.
14 ಲಕ್ಷ.
ಹಾ ಸರ್.
ಇದು ಬರೀ ಅವರ ಸಮಸ್ಯೆ ಹೇಳ್ತೀರಾ ಅಥವಾ ಏನಿದೆ?
ಸರ್, ಇದು ಸಮಸ್ಯೆ ಅಂತ ಏನು ತೋರಿಸ್ತಾ ಇಲ್ಲ, ನಮ್ಮ ಜನಾಂಗದ ಒಂದು ಸಂಸ್ಕೃತಿನ ಉಳಿಸ್ಕೊಂತ ಹೋಗತಕ್ಕಂತ ಒಂದು ಸಿನಿಮಾ ಮಾಡ್ತಿದ್ವಿ ಸರ್ ನಾವು.
ಅದು ನೀವು ಟೀಸರಲ್ಲಿ ಏನು ಹೇಳಿದ್ರೆ ನಮಗೆ ಅದು ಭಾಷೆ ಗೊತ್ತಾಗಲ್ಲ.
ಆ ಟೀಸರ್ ಅಲ್ಲಿ ಏನ್ ಹೇಳಿದೀವಿ ಅಂತ ಹೇಳಿದ್ರೆ ಸರ್, ನಮ್ದು ನಾಯಕ್ ಬಂದ್ರೆ ಅವಾಗ ಇವಾಗ ಏನಾಗುತ್ತಿದೆ ಅಂತ ಹೇಳಿದ್ರೆ ಸರ್, ಅಂಬಾರಿ ಬಂದ್ಬಿಟ್ಟು ನಾವೀಗ ರೋಡ್ಗಳಲ್ಲಿ ಅಂಬಾರಿ ದೇವರೆಲ್ಲ ಬರ್ಬೇಕಾದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ನಾವು ರೋಡ್ ಮುಂದೆ ಎಲ್ಲ ನೀರು ಚೆಲ್ಬಿಟ್ಟು ದೇವ್ರು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂತೀವಿ. ನಮ್ ಜನಾಂಗದಲ್ಲಿ ಅವಾಗ ಏನಿತ್ತು ಅಂತ ಹೇಳಿದ್ರೆ, ನಾಯಕ್ ಬರ್ತಿದಾರ ಅಂತ ಹೇಳಿದ್ರೆ ನಮ್ದ್ರಲ್ಲಿ ಮುಸ್ಕು ಅಂದ್ರೆ ಅದನ್ನ ಏನಂತಾರೆ ಸೆರಗಿದೆ ಅಲ್ವಾ, ಸೆರಗ್ನ ಮುಚ್ಕೊಂಡು ಆ ಹೆಣ್ಣು ನಮ್ಮ ನಾಯಕ ಅವರಿಗೆ ಮುಂದ್ಗಡೆ ಮಖ ತೋರಿಸ್ತಾ ಇರ್ಲಿಲ್ಲ, ಅಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಂತ ಒಂದು ಜನಾಂಗ ನಮ್ದು. ಹಂಗಾಗಿ ಅವ್ರು ಬರ್ಬೇಕಾದ್ರೆ ಅವ್ರನ್ನ ನೀರ್ ಹಾಕ್ಬಿಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊಂತ ಇದ್ರು. ಅವರೇ ದೇವ್ರನ್ನ, ಅವ್ರಿಗೆ ದೇವ್ರ ರೂಪದಲ್ಲಿ ನೋಡ್ತಾ ಇರ್ತಿರ್ತಕ್ಕಂಥ ನಮ್ದು ಜನಾಂಗ. ಇವಾಗ ಅವೆಲ್ಲ ಏನು ಇಲ್ಲ. ಈ ಡ್ರೆಸ್ ನ ನೋಡಿದ್ರೆ ಯಾರು ಕೆಟ್ಟ ದೃಷ್ಟಿಯಿಂದ ನೋಡಲ್ಲ ಅನ್ನೋದು ನನ್ನ ಭಾವನೆ ಇದೆ. ಇವಾಗೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ, ನಮ್ ಜನಾಂಗ ಈ ಡ್ರೆಸ್ ನ ಆಲ್ಮೋಸ್ಟ್ ಯಾರು ಉಟ್ಕೊಂತ ಇಲ್ಲ. ಆ ಡ್ರೆಸ್ಸಿಗೆ ನೋಡಿದ್ರೆ ಎಂತೋನಿಗಿದ್ರು ಎಂತ ಜನ ಇದ್ರು ಕೂಡ ಕಣ್ ಬೀಳ್ಸಲ್ಲ ಅದ್ರ ಮೇಲೆ. ಅದೇ ಬೇರೆ ಡ್ರೆಸ್ ಹಾಕೊಂಡ್ರೆ ಒಂದ್ ಸ್ವಲ್ಪ ಹಿಂಗ್ ನೋಡ್ತಾರೆ. ಅದೆಲ್ಲ ಇದೆ ಅನ್ನೋದ್ರ ಮೇಲೆ ನಾವು ಒಂದು ಪ್ರಾಜೆಕ್ಟ್ ಮಾಡ್ಕೊಂತೀವಿ.
ಈ ಸಿನಿಮಾ ಭಾಷೆ ಅದೇ ಇರುತ್ತಾ?
ನಮ್ದು 5 ಭಾಷೆನಲ್ಲಿ ಬರ್ತದೆ ಸರ್. ಕನ್ನಡ, ತೆಲುಗು, ತಮಿಳು, ಲಂಬಾಣಿ, ಮರಾಠಿ.
ಮಲ್ಟಿಪಲ್ ಲ್ಯಾಂಗ್ವೇಜ್ ಅಲ್ಲಿ ಬರ್ತದೆ ಸರ್.
ಡೈರೆಕ್ಟರ್, ಏನು ಬಜೆಟ್ ಪ್ಲಾನ್ ಮಾಡಿದ್ದೀರಿ?
ಸರ್, ಇದಕ್ಕೆ ಒಂದು ಸ್ಮಾಲ್ ಬಜೆಟ್ ಸರ್, 1 ಕ್ರೋಡಲ್ಲಿ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀನಿ ಸರ್.
ಇದು ಕ್ಯಾಮ್ರಲ್ಲಿ ಯಾವ್ದು ಯೂಸ್ ಮಾಡಿದ್ದೀರಿ?
ಸರ್?
ಟೀಸರ್ಗೆ ಕ್ಯಾಮ್ರಾ?
ಕ್ಯಾಮ್ರಾ ಇದೆ, ಡ್ರ್ಯಾಗನ್ ಯೂಸ್ ಮಾಡಿದ್ದೀವಿ ಸರ್.
ಅಲ್ಲ, ಇದು ಶೂಟಿಂಗ್ ಮೊದಲೇ ಟೀಸರ್ ಯಾಕೆ ಪ್ಲಾನ್, ಏನು ಉದ್ದೇಶ?
ಸರ್, ಟೀಸರ್ ಅಂದ್ರೆ ಈಗ ಎಲ್ಲದೂ ನಾವು ನಮ್ಮ ನಿರ್ಮಾಪಕರು ಏನಂತ ಹೇಳಿದ್ರಂದ್ರೆ, ಮಾಡೋದ್ ಮಾಡ್ತಿದೀವಿ, ಚೆನ್ನಾಗೇ ಮಾಡೋಣ, ಸುಮ್ನೆ ಒಂದು ಟೀಸರ್ ಮಾಡಿ ಬಿಟ್ಬಿಟ್ರೆ ಅದನ್ನ ಯಾರು ನೋಡೋದಿಲ್ಲ. ಒಂದು ನ್ಯೂಸ್ ಪ್ರಕಾರ ಮಾಧ್ಯಮ ಮಿತ್ರರಿಂದ ಒಂದು ಹೆಲ್ಪ್ ತಗೊಂಡು ನಮ್ದೊಂದು ಟೀಸರ್ ಮಾಡ್ತಾ ಇದೀವಿ, ಜನಗಳಿಗೂ ಒಂದು ಪ್ರಮೋಷನ್ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಮಾಡಿದ್ದು ಸರ್ ನಾವು.
ಓಕೆನಾ?
Thank you sir.
Thank you so much, Shashikumar.
ಹೇಳ್ಕೊಂಡ್ಬಿಡ್ತೀನಿ. ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಮೀಡಿಯಾಕ್ಕಾಗ್ಲಿ, ಮತ್ತೆ ನಮ್ಮ ಸ್ನೇಹಿತರು, ನಟಗಳಿಗೆ, ನಟಿಗಳಿಗೆ ಎಲ್ಲರಿಗೂ. ನಮ್ಗೆ ಆಕ್ಚುಲಿ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಕೃಷ್ಣಾಯ ಗೋವಿಂದಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಗೋರ್ಗಡ್ ಅನ್ನೋ ಮೂವಿ ಏನ್ ಹೇಳ್ತೈತಂದ್ರೆ, ನಮ್ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಹೇಳೋಕ್ ಮುಂಚೆನೆ ಬಂದ್ಬಿಟ್ಟು ಲಂಬಾಣಿ ಲ್ಯಾಂಗ್ವೇಜ್ ಅಲ್ಲಿರೋರು ಕೆಲವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಜಾಸ್ತಿ ಜನ. ಈ ಜಾಸ್ತಿ ಜನ ಇರೋರು ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಕಲ್ಚರ್ಸ್ ಬಂದ್ಬಿಟ್ಟು ಆಚೆ ಬಿಡ್ತಾ ಇಲ್ಲ ಇವತ್ತು. ಅವ್ರ ತಲೆಗೆ ಹಾಕೋ ಬಟ್ಟೆ ಆಗ್ಲಿ, ಅವರು ಯೂಸ್ ಮಾಡೋ ಆ ನಗಾರಿ ಅಂತಾರೆ, ಇದೆಲ್ಲ ಬಂದ್ಬಿಟ್ಟು ಅವರು ಕಲ್ಚರ್ನೇ ಮುಚ್ಚಿಬಿಟ್ಟಿದ್ದಾರೆ, ಶಾಶ್ವತವಾಗಿ ಆ ಮಣ್ಣಾಕಿ ಮುಚ್ಚಿಬಿಟ್ಟಿದ್ದಾರೆ. ಇವಾಗ ಬಂಜಾರ ಅಂದ್ರೆ ಇವತ್ತು ಡೆಲ್ಲಿನಾಗಿರೋ ಇಂಡಿಯಾ ಗೇಟ್ ಕೂಡ ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು ಜಾಗ ಅದು. ಇವತ್ತಿರೋ ಪಾರ್ಲಿಮೆಂಟ್ ಬಂದ್ಬಿಟ್ಟು ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋ ಒಂದು ಪಾರ್ಲಿಮೆಂಟ್ ಜಾಗ ಅದು. ಇವತ್ತು ನಾವು PM ಕೂತಿದ್ದಾರೆ ಅಂದ್ರೆ ಕೂಡ ಅಲ್ಲಿ ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು. ಇವತ್ತು ಅವ್ರನ್ನ ಸ್ವಲ್ಪ ನೀಚವಾಗಿ ದೂರ ಮಾಡಿ ಇಟ್ಟಿದ್ದಾರೆ ಸರ್. ಸಮುದಾಯ ಬಂದ್ಬಿಟ್ಟು ಒಂದು ಇಂಡಿಯನ್ ಆಗಿ ನಾವು ಎಲ್ಲರೂ ಒಗ್ಗಟ್ಟಂತ ನಾವು ತೋರಿಸ್ಬೇಕು ಸರ್. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲಾ ಮತಾನು ಬಿಟ್ಟಿರೋದ ಸರ್, ಎಲ್ಲಾನು ಒಂದಾಗಿರ್ಬೇಕು ಅನ್ನೋದ ನಮ್ಮ ಇಂಡಿಯಾನಾಗಿರೋ ಒಂದು ಸಂಸ್ಕಾರ, ಕರೆಕ್ಟ್ ಅಲ್ವಾ ಸರ್? ಅದರಿಂದ ಬಂದ್ಬಿಟ್ಟು ನಾನ್ ಬಂದ್ಬಿಟ್ಟು ಒಂದು ಡ್ರೈವರ್ ಮಗನ್ ಸರ್. ಆಕ್ಚುಲಿ ಹೇಳ್ಬೇಕಾದ್ರೆ ನಾವು ಎಲ್ಲಾ ಊರಿಗೂ ನಮ್ಮ ಅಪ್ಪ ಅವರು, ನಮ್ಮ ತಂದೆ ಬಂದ್ಬಿಟ್ಟು ಡ್ರೈವರ್ ಆಗಿರುವಾಗ ಬಾರ್ಡರ್ ವರ್ಗೂ ಹೋಗಿದ್ದಾರೆ. ಅಲ್ಲಿ ನಡೆಯೋ ಒಂದೊಂದು ಕಥೆನೂ ನಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವಾಗ ರಾಜಸ್ಥಾನ ಹೋಗ್ಲಿ, ಅಲ್ಲಿ ಆ ತರ ಪ್ರಾಬ್ಲಮ್ ಆಯ್ತು, ಇದು ಸ್ವಲ್ಪ ಔಟ್ ಆಫ್ ನಾರ್ತ್ ಸೈಡ್ ಹೋಗೋವಾಗೆಲ್ಲ, ಇಲ್ಲಿಂದ ಲಾರಿನಾಗ ಹೋಗೋವಾಗೆಲ್ಲ ಅವರು ಒಂದೊಂದು ಕತೆ ಹೇಳ್ತಾರೆ ನಮ್ಗೆ. ಅವಾಗ ನನಗೆ ಏನ್ ಅರ್ಥ ಆಯ್ತಂದ್ರೆ, ನೀರಿಗೆ ಕಷ್ಟ ಅಂತಾರೆ ಸಮ್ಟೈಮ್ ರಾಜಸ್ಥಾನಲ್ಲಿ. ಇವಾಗ ಆ ನೀರನ್ನು ಕೂಡ ಮಾರ್ಕೊಂತ ಇದ್ದಾರೆ ಜನ. ಮತ್ತೆ ಅದೇ ತರ ಅವ್ರು ಹಾಕೋ ಬಟ್ಟೆಯನ್ನು ಬಂದ್ಬಿಟ್ಟು ಇವಾಗ ಒಂದು ಹೆಂಗಿರೋದಂದ್ರೆ ಯಾರ್ಯಾರೋ ಯೂಸ್ ಮಾಡ್ತಾರೆ ಸರ್. ಯಾರ್ಯಾರೋ ಅಂದ್ರೆ ನಾವು ಅವ್ರನ್ನ ಡಿಗ್ರೇಡ್ ಮಾಡೋದು ಬೇಡ. ಅವರು ಯಾವ ತರ ಅದನ್ನ ಯೂಸ್ ಮಾಡ್ಬೇಕು ಆ ತರ ಯೂಸ್ ಮಾಡ್ತಾ ಇಲ್ಲ ಸರ್. ಅವರು ಕಲ್ಚರ್ನೇ ಬಂದ್ಬಿಟ್ಟು ಟೋಟಲ್ ಆಗಿ ಸ್ಪಾಯಿಲ್ ಮಾಡ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಕಷ್ಟವಾಗಿದೆ. ಆದಷ್ಟು ಲಂಬಾಣಿ ಕಲ್ಚರ್, ಬಂಜಾರ, ಗೋರ್ ಬಂಜಾರ ಲಂಬಾಣಿ ಕಲ್ಚರ್ ಬಂದು ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಎಲ್ಲರೂ ಎಲ್ಲರೂ ಒಂದೇ ನಮ್ಗೆ. ನಮ್ಮ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ಇಂಡಿಯನ್ಸ್ ಆಗಿದ್ದೀರಿ ನಾವು. ನಮ್ಮ ಹಿಂದುತ್ವನ, ನಮ್ಮ ಇಂಡಿಯನ್ಸ್ ಎಲ್ಲ ಭಾರತ್ ಮಾತಾ ಇದರಲ್ಲಿ ಇರೋ ಕಂಟ್ರಿನಾಗ ಇರೋದ್ರಿಂದ ನಾವು ಆ ಭಾರತ್ ಮಾತಾ ಅವ್ರ ಆಶೀರ್ವಾದದಿಂದ ನಾವು ಇಲ್ಲಿ ಎಲ್ಲ ನಾವು ಕೂಲಿನಾಲಿ ಮಾಡಿ ನಾವು ಬದುಕ್ತಾ ಇದ್ದೀರಿ. ಎಲ್ಲರೂ ಬಂದು ಯಾರೋ ಬಂದ್ಬಿಟ್ಟು ಸಾಹುಕಾರ ಮನೆ ಇದಿಲ್ಲ, ಎಲ್ಲ ಬಡವ್ರ ಮನೆನೇ, ಎಲ್ಲ ಕೂಲಿ ಮಾಡುವವ್ರ ಮನೆ ಅದ ಸರ್. ಅದರಿಂದ ಅವ್ರವ್ರ ಕಲ್ಚರ್ನ ಬಂದ್ಬಿಟ್ಟು ಯಾರು ಡಿಗ್ರೇಡ್ ಮಾಡಬೇಡ್ರಿ ದಯವಿಟ್ಟು. ಯಾರನ್ನು ನಾನು ಈ ಪ್ರಪಂಚಕ್ಕೆ ಹೇಳ್ತಾ ಇರೋದು, ಯಾವ ಕಲ್ಚರ್ ನಾನು ಯಾರನ್ನೂ ಡಿಗ್ರೇಡ್ ಮಾಡಬೇಡಿ, ಎಲ್ಲ ಒಂದೇ. ಯದ್ಭಾವಂ ತದ್ಭವತೆ ಅಂತ ಹೇಳ್ತಾರೆ. ಅದರಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ಇವರು ಎಲ್ಲರೂ ಒಂದೇ ನಮ್ಗೆ ಅಷ್ಟೇ. ಯಾರೂ ಬಂದ್ಬಿಟ್ಟು ನಮ್ ಕಲ್ಚರ್ ಎತ್ಕೊಂಡು ಹೋಗಿ ಫಾರಿನ್ಗೆಲ್ಲಾನು ಎಕ್ಸ್ಪೆಕ್ಟ್ ಮಾಡಬೇಡಿ ದಯವಿಟ್ಟು. ನಮ್ಮ ಇಂಡಿಯನ್ ಆಗಿರೋ ಕಲ್ಚರ್ ಎಷ್ಟೋ ಇದೆ. ಇವಾಗ ಒಂದು ಮಡಕೆ ಮಾಡ್ತಾರಂದ್ರೆ ಕುಂಬಾರರು ಅಂತಾರೆ ಅವ್ರನ್ನ, ಅವ್ರನ್ನೂ ಬಂದ್ಬಿಟ್ಟು ಇವತ್ತು ಫಾರಿನ್ ಕಳಿಸ್ತಾರೆ ಇಲ್ಲಿಂದ. ನಮ್ಮ ಇಂಡಿಯಾ ಕಲ್ಚರ್ ಯಾಕೆ ಆಚೆ ಬಿಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಸರ್. ಅದರಿಂದ
ಏನು ನಿಮ್ಮ DSK group ಅಂದ್ರೆ ಏನು?
Sir
DSK group ಅಂದ್ರೆ ಏನು ಬಿಸ್ನೆಸ್ ತಮ್ಮದು?
Sir, DSK group full form Denkanikota Suresh Krishnaveni and sons ಅಂತ. ನಮ್ಮ ತಂದೆ ತಾಯಿ, ನನ್ನ ಊರು, ನನ್ನ ಬೆಳೆಸಿರೋ ಊರನ್ನ ನಾನು ಮುಂದೆ ಹಾಕಿ ನಾನು DSK group ಅಂತ ಫಾರ್ಮ್ ಮಾಡಿದ್ದೀನಿ sir.
ಹಾಂ, ತಾವೇನು ಬಿಸ್ನೆಸ್ ಮಾಡ್ತೀರಿ? ತಾವೇನು ಕೆಲಸ ಮಾಡ್ತೀರಿ? ಏನು ಬಿಸ್ನೆಸ್ ತಮ್ಮದು?
Private sir, private business sir.
ಈ ಸಿನಿಮಾ ಹೀರೋ ಆಗಬೇಕು ಅನ್ಸಿದ್ದು ಇದಕ್ಕೆ ಮುಂಚೆ ಮಾಡಿದ್ರಾ?
ಸರ್ ನನಗೆ ಅದೇ ಸರ್, ನನಗೆ ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಸರ್ ಎಲ್ಲೆಲ್ಲೋ ನಾವು ಮಾಡಿ ಯಾಕೆ ಸರ್ ಇದು ಮಾಡಬೇಕು, ನಾವು ಸಪೋರ್ಟ್ ಮಾಡ್ತೀರಿ ನೀವು ಮಾಡಿ ಅಂದ್ರು. ಅದ್ರಲ್ಲಿ ಏನೈತೆ ಮಾಡಮ್ಮೆ ಅಂತ ನಾನು ತಯಾರಾದೆ ಸರ್.
ಫಸ್ಟ್ ಸಿನಿಮಾ ನೀವು ಯಾಕೆ ಮಾಡಿ
First cinema
ಇದಕ್ಕೆ ಇದು ಪ್ರಿಪ್ರೇಷನ್ ಎಲ್ಲ ಏನು ಮಾಡ್ಕೊಂಡಿರಿ?
sir.
ಆ್ಯಕ್ಟಿಂಗಿಗೆ ಪ್ರಿಪ್ರೇಷನ್ಸ್ ಏನು, ತಯಾರಿ ಏನು ಮಾಡ್ಕೊಂಡಿರಿ?
ತರಬೇತಿ ತಯಾರಿ ಏನಾರ ಮಾಡ್ಕೊಂಡಿದ್ರಾ ಅಂತ
Preparation sir, preparation direction ಅವ್ರು ಡ್ಯಾನ್ಸ್ ಮಾಡ್ಬೇಕು ಸರ್. ಮತ್ತೆ ಬಂದು ಇನ್ನು ಫೈಟ್ ಅದೆಲ್ಲ ಸ್ವಲ್ಪ ಇದೆ ಸರ್, ಸ್ಟಂಟ್ ಇದೆ.
ಅಲ್ಲ, ನೀವು ಆಕ್ಟ್ ಮಾಡೋದಕ್ಕೆ ಏನಾದ್ರೂ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ, ಕಲಿತಿದ್ದೀರಾ?
ಕಲಿತಾ ಇದ್ದೀರಾ?
ಕಲಿತಾ ಇದ್ದೀರಿ ಮೇಡಮ್, ಕಲಿತಾ ಇದ್ದೀರಿ
ಎಲ್ಲಿ ಕಲಿತಾ ಇದ್ದೀರಾ?
ಸರ್. ಇಲ್ಲಿ ನಮ್ಮ ಡೈರೆಕ್ಟರ್ ಸರ್ ಅವರೇ ಬಂದ್ಬಿಟ್ಟು ನಮ್ಮ ವಿಲನ್ ಬಿಜಿ ಸರ್ ಇದ್ದಾರೆ, ಇವ್ರ ಮುಖಾಂತರ ಬಂದ್ಬಿಟ್ಟು ಡ್ಯಾನ್ಸ್ ಅಂಡ್ ಫೈಟ್ ಇದೆಲ್ಲ ಸ್ಟಂಟಿಂಗ್ ಎಲ್ಲ ತಲ್ಕೊಂತ ಟ್ರೈನ್ ಡೈಲಾಗ್ ಎಲ್ಲಾನು ಇದು ಮಾಡ್ತಾ ಇದ್ದೀವಿ ಸರ್.
ಸಿನಿಮಾದಲ್ಲಿ ಏನು ನಿಮ್ಮ ಪಾತ್ರ ಏನು?
ಸರ್ ನಮ್ದು ಬಂದು ಹೀರೋ ಪಾತ್ರ ಕೊಟ್ಟಿದ್ದಾರೆ
ಅಲ್ಲ, ಅದು ಗೊತ್ತಾಯ್ತು. ಪಾತ್ರ ಏನು, ಏನು ಕ್ಯಾರೆಕ್ಟರ್ ಏನು ನಿಮ್ದು, ಏನು ಮಾಡ್ತಾರೆ?
ಸರ್.
ಹೀರೋ ಏನ್ ಮಾಡ್ತಾರೆ ಅಂತ ಗೋರ್ಗಡಲ್ಲಿ?
ಸರ್ ನಮ್ಮ ನಾಯಕನ ಮಗನಾಗಿ ನಮ್ಮ ತಂದೆಯವರು ಎಕ್ಸ್ಪೈರ್ ಆಗ್ಬಿಡ್ತಾರೆ, ಅವ್ರು ವಯಸ್ಸಾಗಿ ಕುತ್ಕೊಂಡ್ಬಿಡ್ತಾರೆ. ಮತ್ತೆ ನೆಕ್ಸ್ಟ್ ಜನರೇಷನ್ ಅನ್ನೋದು ಒಂದು ಇರ್ತಾರೆ ಅಲ್ಲ, ನೆಕ್ಸ್ಟ್ ತಲಾಂತರ ಅಂತ, ಇದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ತರ ಚಿತ್ರ ಬರುತ್ತೆ ಸರ್.
ಅಂದರೆ ಡ್ಯೂಯೆಟ್ ಸಾಂಗ್ ಎಲ್ಲ ಇರುತ್ತೆ ಅದರಲ್ಲಿ, ಡ್ಯೂಯೆಟ್ ಸಾಂಗ್ ಎಲ್ಲ ಇರುತ್ತೆ.
ಸರ್ ಇದೆ ಸರ್, ಇದೆ ಸರ್. ಒಂದ್ ಪೇತಾ ಸಾಂಗ್ ಅಂಡ್ ಒಂದು ಐಟಮ್ ಸಾಂಗ್ ಒಂದ್ ಇರ್ಬೇಕು ಸರ್.
ಅಲ್ಲ, ನೀವೇ ಸಂಸ್ಕೃತಿ ಅಂತೀರಾ, ಐಟಮ್ ಸಾಂಗ್ ಅಂತ ನೀವು ಅಂತೀರಾ?
ಸರ್ ಐಟಮ್ ಸಾಂಗ್ ಅನ್ನೋದು ಹೆಂಗಂದ್ರೆ ಸರ್, ಇವತ್ತು ಬಂದ್ಬಿಟ್ಟು ಈ ಕಥೆನಾಗ ಏನ್ ಹೇಳ್ತಾರೆ ಅಂದ್ರೆ, ನಮ್ ಸರ್ ಬಂದು ಎಜುಕೇಶನಲ್ ಓದೋ ಮಕ್ಕಳನ್ನ ಇವತ್ತು ಬಂದು ರೇಪ್ ಹರಾಸ್ ಮಾಡ್ತಾ ಇದ್ದಾರೆ ಸರ್. ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ. ಆ ಸಾಂಗ್ ಅಲ್ಲಿ ಬಂದ್ಬಿಟ್ಟು ಒಂದು ಸಸ್ಪೆನ್ಸ್ ಸಿಕ್ಕಿದ್ದಾರೆ ಸರ್ ಡೈರೆಕ್ಟರ್ ಸರ್ ಬಂದ್ಬಿಟ್ಟು. ಅದು ಯಾಕಂದ್ರೆ ಸಮಾಜಕ್ಕೆ ಬಂದು ಒಳ್ಳೆ ನ್ಯೂಸ್ ಇರುತ್ತೆ ಸರ್, ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಸರ್.
Item song.
Item song ಅಂದ್ರೆ ಬಂದ್ಬಿಟ್ಟು ಅದು ಬ್ಯಾಡ್ ತರ ಇಲ್ಲ ಸರ್, ಓವರ್ ಇದಾಗಿಲ್ಲ ಸರ್. ಅದು ಒಂಥರ ಇವಾಗ ಲವ್ ಮಾಡ್ಬಿಟ್ಟು ಇವಾಗೆಲ್ಲ ಇಲ್ಲಿಂದ ಹೋಗ್ತಾರೆ, ಲವ್ ಮಾಡ್ತಾರೆ ಅಂತಾರೆ, ಇಲ್ಲ ಹೊರಗಡೆ ಹೋಗ್ತಾರೆ, ಅವ್ರು ನಂಬಿ ಹೋಗ್ತಾರೆ. ಅವ್ರ ತಂದೆ ತಾಯಿ ಬಂದ್ಬಿಟ್ಟು ಕಷ್ಟ ಬಿದ್ದು ಬೆಳೆಸಿ ಅವ್ರನ್ನ ಒಂದೊತ್ತು ಅವ್ರು ಊಟ ಮಾಡಿ ಮಕ್ಕಳನ್ನ ಮೂರೊತ್ತು ಊಟ ಮಾಡಿಸ್ತಾ ಇದ್ದಾರೆ ಸರ್. ಅವರೆಲ್ಲ ಬಂದ್ಬಿಟ್ಟು ಇದು ಒಳ್ಳೆ ನ್ಯೂಸ್. ನಾನು ಎಲ್ಲ ಸಸ್ಪೆನ್ಸ್ ಆಗಿ ಬಂದು ಸ್ವಲ್ಪ ಸಾರ್ ಹೇಳಿದ್ದಾರೆ, ಸಸ್ಪೆನ್ಸ್ ಇದೆ ಸರ್ ಇದು. ಇನ್ನು ಮುಂದೆ ಇದರಲ್ಲಿ ನೋಡೋಣ ಸರ್. ಯಾಕಂದ್ರೆ ಬಂದ್ಬಿಟ್ಟು ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆ ಸಂಸ್ಕೃತಿ ಅನ್ನೋದು ಬರ್ಬೇಕು ಸರ್. ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ಇವತ್ತು ನಮ್ಮ ಮಕ್ಳು ಒಂದು ಹಬ್ಬ, ಒಂದು ಉಗಾದಿ ಹಬ್ಬ ಬಂದ್ರೆ ಎಷ್ಟು ಲಕ್ಷಣವಾಗಿ ಲಕ್ಷ್ಮಿ ತರ ಕಾಣಿಸ್ತಾರೆ ಸರ್ ಪ್ರತಿ ಒಂದು ಹೆಣ್ಮಕ್ಳು ಸರ್. ಆ ತರ ಬಂದ್ಬಿಟ್ಟು ಎಲ್ಲಾರು ಚೆನ್ನಾಗಿರ್ಬೇಕು ಅಂತ ಹೆಣ್ಮಕ್ಳ ಕಾನ್ಸೆಪ್ಟ್ ಸರ್ ಇದೆಲ್ಲಾನು ಬಂದ್ಬಿಟ್ಟು. ಅವ್ರ ಮೈನ್ ಬಂದ್ಬಿಟ್ಟು ಅವ್ರ ಕಲ್ಚರಲ್ ಅವ್ರ ಡ್ರೆಸ್ಸಸ್ ಇದೆ ನೋಡಿ ಸರ್. ಆ ಡ್ರೆಸ್ಸಸ್ ಬಂದು ತುಂಬಾ ತುಂಬಾ ಇಂಪಾರ್ಟೆಂಟ್ ಇದೆ. ಅದನ್ನ ಎಲ್ಲರೂ ಮಿಸ್ಯೂಸ್ ಮಾಡ್ತಾವ್ರೆ, ದಯವಿಟ್ಟು ಅದು ಮಾಡಬಾರ್ದು. ಮತ್ತೆ ನಂಗಾರಿ, ನಂಗಾರಿ ಅಂದ್ರೆ ಅವರು ಅಂಗ ಅಡಿಯಾಲನೇ ಅದೇ ಸರ್. ನಂಗಾರಿ ವಾದ್ಯ, ಭಜನ್ ವಾದ್ಯ ಅಂತಾರೆ ಸರ್. ನಮ್ಮ ಇದ್ರಲ್ಲಿ ಮೃದಂಗ ಅಂತ ಹೇಳ್ತಾರಲ್ಲ, ಆ ತರ ಬಂದ್ಬಿಟ್ಟು ಅವ್ರ ಇದ್ರಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಇದೆ ಸರ್. ಎಲ್ಲ ಬಂದ್ಬಿಟ್ಟು sir. Next sir.
Okay.
Thank you sir.
Thank you, all the very best ನಿಮ್ಗೂ ಕೂಡ. ಚಿತ್ರದ ಸಂಗೀತ ನಿರ್ದೇಶಕರು, ಕತೆಗಾರ.
ಹಿಂದಿನ ಕಾಲದಲ್ಲಿ ಲಕ್ಕೀಶ ಬಂಜಾರ ಏನು ಹೇಳಿದ್ರು, ಪೃಥ್ವಿರಾಜ್ ಚೌಹಾಣ್ ರಾಜರಾಗಿ ಮೆರೆದಿದ್ದ ಜನ ಇದು. ಏನೋ ಮೊಘಲರು ಅಥವಾ ಬೇರೆ ಕಂಟ್ರಿ ಅವರ ಪ್ರಭಾವದಲ್ಲಿ ಇವರು ಯುದ್ಧದಲ್ಲಿ ಯುದ್ಧದಲ್ಲಿ ಯುದ್ಧ ಮಾಡ್ತಾ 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 ಜನ ನಷ್ಟ ಆಗ್ಬಿಟ್ಟು ಕೊನೆಗೆ ಇವರಿಗೆ ನೆಲೆ ಇಲ್ದಂಗೆ ಆಗಿದ್ದ ಈ ಜನ ಈಗ ಹೇಗೆ ಇಂಪ್ರೂವ್ ಆದ್ರು ಅನ್ನೋದ್ರೆ, ನಮ್ಮ ಕುಲಗುರುಗಳೊಬ್ರು ಬಂದ್ರು. ಅದೇ ಸಂದರ್ಭದಲ್ಲಿ ಕುಲಗುರುಗಳಿಂದ ಸರ್ವ ನಮ್ಮ ಜನಾಂಗಕ್ಕೆ ಒಂದೇ ಛತ್ರಿ ಅಡಿ ತರಬೇಕನ್ನೋದು ಥೀಮ್ ಇತ್ತು. ಸೊ ಹಾಗಾಗಿ ನಮ್ಮಲ್ಲಿ ನಾಯಕ್, ಡಾವ್, ಕಾರ್ಬಾರಿ ಮತ್ತೆ ಹಸಾಬಿ, ನಸಾಬಿ ಐದು ಐದು ಜನಗಳ ಒಂದು ಟೀಮ್ ಅವರು ತೋರಿಸಿದ್ರು ನಮಗೆ ಹೇಗೆ ಧರ್ಮ ಪಾಲಿಸ್ಬೇಕು, ಸಂಸ್ಕೃತಿ ಹೇಗೆ ಉಳಿಸ್ಬೇಕು ಅನ್ನೋದ್ರ ಮೇಲೆ ಸಿನಿಮಾ ನಿಂತಿದೆ ಸರ್. ಈ ಫಿಲಮ್ನಲ್ಲಿ ಟೋಟಲ್ ಐದು ಸಾಂಗ್ ಮಾಡ್ತಾ ಇದ್ದೀನಿ. ಒಂದು ಜನಾಂಗ ಹೇಗಿದ್ರು ಹಿಂದೆ, ಈಗ ಏನಾಗಿದೆ ಅನ್ನೋದಕ್ಕೆ ಅದು ಒಂದು ಮೀನಿಂಗ್ಫುಲ್ ಸಾಂಗು. Then ನಮ್ಮ ಕಲ್ಚರ್ ಹೇಗೆ ನಶಿಸ್ತಾ ಇದೆ, ಅದನ್ನ ಹೆಂಗೆ ತರಬೇಕು. ನಮ್ಮ ದೀಪಾವಳಿ ಹಬ್ಬ ಅಂದ್ರೆ ಒಂದು ಸಡಗರ. ನಮ್ಮ ಬಂಜಾರರ ದೀಪಾವಳಿ ಅಂದ್ರೆ ಹೆಣ್ಣು ಮಕ್ಕಳ ಹಬ್ಬ ಅದು. ಅದರಲ್ಲಿ ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಆ ಹಬ್ಬದಲ್ಲೇ ಬರುವ ಕೆಲವು ಸೀನ್ಗಳು ಮುಂದೆ ಅದನ್ನು ತೋರಿಸೋದು ಒಂದು ಪ್ಲಾನ್ ಇದೆ. ಹಾಗೆ ಒಂದು ಡ್ಯೂಯೆಟ್ ಸಾಂಗ್ ಇರ್ತದೆ ಹೀರೋ ಹೀರೋಯಿನ್ಗೆ. ಮತ್ತೆ ನಮ್ಮ ಜನಾಂಗಕ್ಕೆ ಏನು ಕಿರುಕುಳ ಕೊಡ್ತಿದ್ದಾರೆ, ಏನು ಅದಕ್ಕೆ ಹೇಗೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಸಾಂಗ್. ಹೀಗೆ ಒಂದು ಐದು ಸಾಂಗ್ ಮಾಡ್ತಾ ಇದ್ದೀನಿ ಸರ್.
ಓಕೆನಾ ಸರ್?
ಹೆಸರು ವಿಲನ್ ಬಿಜಿ ಅಂತ ಅಂದ್ಬಿಟ್ಟು. ನಾನು ಕೂಡ ತುಂಬಾ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ. ಮತ್ತೆ ಈ ಸಿನಿಮಾಗೆ ಏನ್ ಹೇಳ್ಬೇಕು ಅಂತಂದ್ರೆ, ನಮ್ಮ ಅಣ್ಣವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಿರುವಂತ ಮಕ್ಕಳು ನಾನು, ನಮ್ಮಣ್ಣ. ಈ ಸಿನಿಮಾಗೆ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಬಿಟ್ಟಿದೀವಿ. ಏನಕ್ಕಂದ್ರೆ ನಾನೆಲ್ಲೋ ಗಾರೆ ಕೆಲಸ ಮಾಡ್ತಿದ್ದೆ, ಅಪ್ಪ ಅಮ್ಮನ ಕಳ್ಕೊಂಡು. ನಮ್ಮಣ್ಣ ಎಲ್ಲೋ ದಿಕ್ಕಾಪಾಲಾಗ್ಬಿಟ್ಟು ಅವನು ಹೋದ, ನಾನು ದಿಕ್ಕಾಪಾಲಾಗೋಗ್ಬಿಟ್ಟೆ.
ಮತ್ತೆ ಆಮೇಲೆ ಏನಾಯ್ತು ಅಂತಂದ್ರೆ, ಬರ್ತಾ ಬರ್ತಾ ಗಾರೆ ಕೆಲಸ ಮಾಡ್ಕೊಂಡು ಸಿನಿಮಾ ಆರ್ಟಿಸ್ಟ್ ಆಗಿ ಇವತ್ತು ಒಂದು ನಂದೇ ಆದ ಒಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಇದೆ, ಬೌನ್ಸರ್ ಅದು ಇದು ಥರ. ಮತ್ತೆ ಇನ್ನೊಂದು ಅದೇ ಟೈಮಲ್ಲಿ ಇವರೊಬ್ರು ಸಿಕ್ಕರು, ಧನುಷ್ ಅಣ್ಣ ಅಂತ ಅಂದ್ಬಿಟ್ಟು. ಆಕ್ಚುಲಿ ಇವರಿಗೆಲ್ಲ ನಾನು ಪರ್ಸನಲ್ ಆಗಿ ಬಾಡಿಗಾರ್ಡ್ ಹೋಗ್ತಿದ್ದೆ. ಆಮೇಲೆ ಅವ್ರು ಹೇಳಿದ್ರು, ಏನ್ ವರ್ಕ್ ಮಾಡ್ತಿದ್ದೆ ಅಂತ ಅಂತ ಹೇಳಿದಾಗ, ನಾನು ಈ ತರ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಿದ್ದೀನಿ, ಮತ್ತೆ ನಮ್ಮ ಅಣ್ಣರು ಕೂಡ ಸಾಂಗಿಂಗ್ ಎಲ್ಲ ಸಿನಿಮಾ ಎಲ್ಲ ಮಾಡ್ತಾರೆ, ಸ್ಟೋರಿ ಎಲ್ಲ ಬರೀತಾರೆ ಅಂತ ಅಂತ ಹೇಳಿದ್ರು. ಅವಾಗ ಹೇಳಿದ್ರು, ನನಗೊಂದು ಸಾಂಗ್ ಬರ್ದ್ಕೊಡ್ಬೇಕು, ನಮ್ಮ ತಂದೆಯವ್ರದ್ದು ಒಂದು ಬರ್ಡೇ ಇದೆ ಅಂತ ಹೇಳಿದ್ರು. ಅವಾಗ ನಮ್ಮ ಅಣ್ಣ ಪರಿಚಯ ಮಾಡಿದೆ. ಆಮೇಲೆ ನಮ್ಮ ಅಣ್ಣ ಪರಿಚಯ ಮಾಡಿಸ್ಕೊಂಡು ಆಮೇಲೆ ಎಲ್ಲ ಮಾತಾಡ್ತಿದ್ವಿ, ಈ ತರ ಒಂದು ಸಿನಿಮಾ ಇದೆ, ಮಾಡಿ ಹಿಂಗೆ ಹಿಂಗೆ ಅಂತ ಅವ್ರು ಹೇಳಿದ್ರು. ಆಮೇಲೆ ಇವ್ರು ಒಂದು ಸಾಂಗ್ ಮಾಡ್ಕೊಟ್ರು ನಮ್ಮ ಅಣ್ಣವರು. ಆಮೇಲೆ ಎಲ್ಲ ಕುತ್ಕೊಂಡು ಒಂದು ಸಾಂಗ್ ಮಾಡಿದ್ವಿ. ಸಾಂಗ್ ಮಾಡ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ತುಂಬಾ ಖುಷಿ ಆಯ್ತು. ಮತ್ತೆ ಹೇಳಿದ್ರು, ಇದ್ರಲ್ಲಿ ನೀನೇ ಹೀರೋ ಆಗಿ ಮಾಡು ಅಂತ ಹೇಳಿದ್ರು ನಮ್ಮಣ್ಣ. ಆಮೇಲೆ ಧನುಷ್ ಅಣ್ಣ ಹೇಳಿದ್ರು, ನೀನೇ ಹೀರೋ ಆಗಿ ಮಾಡು ಅಂತ. ಇಲ್ಲ, ನಾನು ಮಾಡಲ್ಲ, ನನಗೆ ಇಷ್ಟ ಇಲ್ಲ, ನನಗೆ ಏನೋ ನನಗೆ ವಿಲನ್ ಆಗಿ ಮಾಡ್ಬೇಕಂತ ತುಂಬಾ ಇಷ್ಟ ಇದೆ, ಹಂಗಾಗಿ ನಾನು ವಿಲನ್ ಆಗೇ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಇವರೇ ಹೇಳಿದ್ರು, ನೀವೇ ಮಾಡಿ ಹೀರೋ, ನಾನೇ ವಿಲನ್ ಆಗಿ ಮಾಡ್ತೀನಿ ಅಂತ ಅಂದಾಗ, ಡೈರೆಕ್ಟರ್ ಸರ್ ಮತ್ತೆ ಧನುಷ್ ಅಣ್ಣ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ. ಮತ್ತೆ ಇನ್ನೇಂತಂದ್ರೆ, ನಾವೇನೇ ಮಾಡಿದ್ರು ನಿಮ್ಗಳ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀನಿ. ಏನಕ್ಕಂದ್ರೆ ಈ ಸಿನಿಮಾದಲ್ಲಿ ತುಂಬಾನೇ ಇದೆ ನೋಡಿ, ನಾನು ಕಮ್ಮಿ ಆದ್ರೂ ಒಂದು 300 300 ಸಿನಿಮಾದಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡೇ ಬಂದಿದ್ದೀನಿ. ಬಟ್ ನಮಗೆ ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಯಕ್ಕೆ ಬಿಡ್ತಾ ಇಲ್ಲ, ಏನಕ್ಕಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ಸುಮಾರು ಸಿನಿಮಾಗಳಲ್ಲಿ, ದೊಡ್ಡ ಸಿನಿಮಾಗಳಲ್ಲಿ ಕೂಡ ಮಾಡಿದ್ದೀನಿ. KGF ಆಗ್ಲಿ, ಇವಾಗ ಮದಗಜ ಆಗ್ಲಿ, ಮೊನ್ನೆ ಇವಾಗ ಇವ್ರದ್ದು ಮ್ಯಾಕ್ಸ್ ಅಲ್ಲಿ ಕೂಡ ಮಾಡಿದ್ದೀನಿ, ಮತ್ತೆ UI ಕೂಡ ಮಾಡಿದ್ದೀನಿ, ಮತ್ತೆ ಆಲ್ಮೋಸ್ಟ್ ತುಂಬಾ ದೊಡ್ಡ ದೊಡ್ಡ ಜೊತೆ ಕೂಡ ಮಾಡಿದ್ದೀನಿ. ಏನಾದ್ರೂ ಒಂಚೂರು ಸ್ವಲ್ಪ ಮುಂದ್ಗಡೆ ನಿಂತ್ಕೊಂಡು ಸ್ವಲ್ಪ ಚೆನ್ನಾಗಿದ್ರೆ ಅವ್ರನ್ನ ಹಿಂದೆ ಹಾಕು ಅಂತ ಅಂದ್ಬಿಟ್ಟು ಎಷ್ಟೋ ಜನ ನಮ್ಮನ್ನ ಹೇಳಿದ್ದಾರೆ. ಬಟ್ ಇವತ್ತು ನಮ್ದೇ ಆದ ಒಂದು ಮೂವಿಯಲ್ಲಿ ನಾನೇ ಮೇನ್ ಆಗಿ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಬಟ್ ಅದು ತುಂಬಾ ಖುಷಿ ಆಯ್ತು ನನಗೆ. ನಮ್ಮ ಅಣ್ಣಂಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತೆ ಧನುಷ್ ಅಣ್ಣವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಕನ್ನಡ ಇಂಡಸ್ಟ್ರಿ ಅವ್ರಿಗೆ ನಾನು ಹೇಳೋದು ಒಂದೇ, ದಯವಿಟ್ಟು ಎಲ್ಲರೂ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರೇ ಇರ್ತಕ್ಕಂಥ ಡೈರೆಕ್ಟರ್ಗಳಿಗೆ, ನಮ್ಮಂತ ಕನ್ನಡ ಕಲಾವಿದರಿಗೆ ಒಂದು ಗುರುತಿಸಿ ಮತ್ತೆ ಅವ್ರನ್ನ ಬೆಳೆಸಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ತುಂಬಾ ಜನ ಅಂದ್ರೆ ತುಂಬಾ ಜನ ಏನಕ್ಕಂತಂದ್ರೆ, ಇವಾಗ ಗ್ಯಾಂಗ್ ಬಾಯ್ಸ್ಗಳು ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂತಂದ್ರೆ, ಆಕ್ಚುಲಿ ಅವ್ರು ಗ್ಯಾಂಗ್ ಬಾಯ್ಸ್ಗಳಲ್ಲ, ಅವ್ರ ಕಲೆನ ತೋರ್ಸ್ಕೊಳಕ್ ಆಗ್ತಾ ಇಲ್ಲ ಎಲ್ಲಾನು. ಸುಮ್ಮನೆ ಏನ್ ಗೊತ್ತಾ, ಗ್ಯಾಂಗ್ ಬಾಯ್ಸ್ ಅಂತ ಅಂದ್ಬಿಟ್ಟು ಯಾವ್ದು ಸಿಗ್ತಾ ಇಲ್ಲ ಅವ್ರುಗಳಿಗೆ ಕೆಲಸ. ಹಂಗಾಗಿನೇ ಗ್ಯಾಂಗ್ ಬಾಯ್ಸ್ ಹೋಗ್ತಾರೆ. ಅವ್ರ ಕಲೆನ ಗುರುತಿಸಿ ದಯವಿಟ್ಟು ಅವ್ರಿಗೊಂದು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಕೊಡಿ, ಡೈಲಾಗ್ ಕೊಡಿ, ಅವ್ರನ್ನ ಬೆಳೆಸಿ ಅವ್ರಿಗೆ, ಯಾಕಂದ್ರೆ ಅವ್ರ ಆಸೆಗಳನ್ನ ತುಂಬಾ ಇದೆ, ಈಡೇರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ಳೋದಂದ್ರೆ. ಜೈ ಸೇವಾಲಾಲ್, ಎಲ್ರಿಗೂ ನಮಸ್ತೆ.
ಧನ್ಯವಾದಗಳು.
ಮಂಜುನಾಥ್ ಅಂತ ನಿರ್ಮಾಪಕ. ಹಂಗೆ ನಾವೊಂದು ಬಂಜಾರ ಚಲನಚಿತ್ರ ಅಕಾಡೆಮಿ ಅಂತ ಮಾಡ್ಕೊಂಡಿದೀವಿ, ಇನ್ನ ಪ್ರೊಸೆಸ್ ಅಲ್ಲಿ ಇದೆ. ಅಂದ್ರೆ ನಮ್ದು ಉದ್ಯಮ ಚಿಕ್ಕದು, ಒಂದು ಸುಮಾರು ಒಂದು ಆರು ಏಳು ಸಿನಿಮಾ ಇರ್ಬೋದು ಒಂದು 10 ವರ್ಷದಿಂದ. ಹಂಗಾಗಿ ಈ ಸಿನಿಮಾ ಮಾಡ್ತಿರೋಕೆ ತುಂಬಾ ಖುಷಿ ಆಯ್ತು. ಹಂಗೆ ಧನುಷ್ ಸರ್ಗೆ ಮತ್ತೆ ನಮ್ಮ ಡೈರೆಕ್ಟರ್ ಶಶಿ ಅವ್ರಿಗೆ ಮತ್ತೆ ಎಲ್ಲಾ ಚಿತ್ರತಂಡದವ್ರಿಗೆ ನಾನು ವಿಶಸ್ ಅನ್ನ ಹೇಳ್ತಾ ಈ ಚಿತ್ರಕ್ಕೆ ಸಂಪೂರ್ಣವಾದ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳ್ತೇನೆ. Thank you.
ಧನ್ಯವಾದಗಳು ಸರ್. ಮೈಕ್ ಹೈಟ್ ಇಟ್ಕೊಳ್ಳಿ ಸರ್.
ಓಕೆ.
ಇದು ನನ್ನ ಮೊದಲನೇ ಸಿನಿಮಾ ಇದು, ನಾಯಕಿಯಾಗಿ ಮಾಡ್ತಿರೋದು. Any questions?
Acting ಮೊದಲು ಬೇರೆ ಯಾರು ಮಾಡಿದ್ರಾ?
ನಾನು ರಂಗಭೂಮಿ ಕಲಾವಿದೆ. ಸ್ಟೇಜ್ ಶೋಸ್ ಎಲ್ಲ ಕೊಟ್ಟಿದ್ದೀನಿ ಸರ್.
ರಂಗಭೂಮಿಯವ್ರು ಹೆಂಗ್ ಮಾತಾಡ್ಬೇಕು ಮೊದಲೇ ಪ್ರಶ್ನೆ ಕೇಳಿದ್ರೆ ಹೇಳ್ತಿದ್ದೀರಾ? ಹೇಳಿ, ಸಿನಿಮಾದಲ್ಲಿ ನಿಮ್ ಪಾತ್ರದ ಬಗ್ಗೆ ಹೇಳಿ, ಏನ್ ಪಾತ್ರ ಅಥವಾ ಪಾತ್ರದ ಹೆಸರೇನು?
ಇನ್ನೂ ಏನು ಹೇಳಿಲ್ಲ.
ಅತ್ತೆ ಮಗಳು ಪಾತ್ರ ಇದು. ಪಾತ್ರದ ಹೆಸರು ಮಂಗ್ಲಿ.
Okay, next.
ಭವ್ಯ, ತಮ್ಮ ಪಾತ್ರದ ಬಗ್ಗೆ.
ನಮಸ್ಕಾರ. ಇಲ್ಲಿ ಕೂತಿರುವಂಥ ಎಲ್ಲ ಪತ್ರಿಕೋದ್ಯಮರಿಗೂ ವಂದನೆಗಳು, ಸುಸ್ವಾಗತ. ನಂದು ಇದು ಫಸ್ಟ್ ಪ್ರೆಸ್ ಮೀಟು. ನಾನು 3 ಮೂವೀಸ್ ಮಾಡಿದ್ದೀನಿ. ಸೊ ಇದರಲ್ಲಿ ಒಂದು ನಾನು ಹೀರೋ ಅವರ ಅತ್ತೆ ಪಾತ್ರ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋ ನನ್ನ ಮಗಳು. Any question? Thank you.
Geetha.
ಕೂತಿರೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಮಿಲನ್ ಅಂತ. ನಾನು ಅರಸೀಕೆರೆ ಹುಡುಗಿ. ನಾನು 7 ವರ್ಷದಿಂದ ನಾನು ಕನ್ನಡ ಇಂಡಸ್ಟ್ರಿಯಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಬಂಜಾರ ಭಾಷೆಯಲ್ಲಿ ಬರುವಂಥ ಮೂವಿನ ನಾನು ತುಂಬಾ ಟೈಮ್ ಸರ್ಚ್ ಮಾಡ್ತಾ ಇದ್ದೆ. ಇದು ನನ್ನ ಎರಡನೇ ಮೂವಿ. ಮೊದಲನೇ ಮೂವಿ ಅರ್ಧಾಗಿ ನಿಂತಿದೆ, ಇದು ಎರಡನೇ ಮೂವಿ. ನಾನು ಮಾಡೋದಕ್ಕೆ ನಂಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ನನ್ಗೆ ಇನ್ವೈಟ್ ಮಾಡಿರೋ ಇವ್ರಿಗೆ ವಿಜಯ್ ಸರ್ ಮತ್ತೆ ಶಶಿ ಸರ್ಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. Thank you.
ನನ್ನ ಹೆಸರು ಕಮಲ್ ಅಂತ. ನನಗೆ ಈ ಪಾತ್ರ ಬಂದಿದೆ ಶಶಿಯಿಂದ. ನಾನು ತುಂಬಾ ಫಿಲಿಂ ಮಾಡಿದ್ದೀನಿ, ಉಪೇಂದ್ರ ಸರ್ ಜೊತೆ, ಓಂ ಪ್ರಕಾಶ್ ಅವ್ರ ಜೊತೆ. ಶಶಿಗೆ ನಾನು ಫ್ರೆಂಡ್ ಆಗಿದ್ದು 10 ಇಯರ್ಸ್ ಬ್ಯಾಕ್. ಆವಾಗಲೇ ತುಂಬಾ ಕಷ್ಟಪಟ್ಟಿದ್ದಾರೆ. ನಂದು ಅವ್ರದ್ದು ಫ್ರೆಂಡ್ಶಿಪ್ ಹೆಂಗೆ ಅಂದ್ರೆ ಒಂದು ಅಣ್ಣ ತಮ್ಮನ ಥರ. ನಾವಿಬ್ರು ಸಖತ್ ಕ್ಲೋಸು. ಅಂದ್ರೆ ಅವ್ರು ಆವಾಗಲೇ ಹೇಳಿದ್ರು, ನಾನೊಂದು ಫಿಲಿಂ ಮಾಡ್ತೀನಿ, ಅದಕ್ಕೆ ನಾನು ನಿನ್ನನ್ನೇ ಸೆಲೆಕ್ಟ್ ಮಾಡ್ತೀನಿ, ವಿಲನ್ ಆಗಿ ನೀನೇ ಬರ್ತೀರಾ ಅಂತ ಹೇಳಿದ್ರು. ಇವತ್ತು ಅದು ನಿಜ ಆಗೈತೆ. ಈ ಟೈಮ್ಗೆ ನಾನು ವೇಟ್ ಮಾಡಬೇಕಾಗಿತ್ತು. ಅದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ತುಂಬಾ ಫಿಲಿಂ ಮಾಡಿದ್ದೀನಿ ಅಂದ್ರೆ ಎಲ್ಲ ಒಂದು 10 ಮಿನಿಟ್ಸ್ 15 ಮಿನಿಟ್ಸು. ಉಪೇಂದ್ರ ಸರ್ ಜೊತೆ ಸೂಪರ್ನಲ್ಲಿ ಮಾಡಿದೆ, ಅದು ಒಂದು 10-15 ಮಿನಿಟ್ಸ್ ಇತ್ತು. ಉಪ್ಪಿ 2ನಲ್ಲಿ ಮಾಡಿದೆ, ಟೋಪಿವಾಲ ಮಾಡಿದೆ. ಜಸ್ಟ್ ರೀಸೆಂಟ್ ಫಿಲಿಂ ರಿಲೀಸ್ ಆಗಿದ್ದು UI ನಲ್ಲಿ ಮಾಡಿದೆ. ಅದು ನನ್ನ ಸೀನೇ ಎಡಿಟ್ ಮಾಡ್ಬಿಟ್ಟವೆ, ಅದ್ರಲ್ಲಿ ಲಾಕ್ಔಟ್ ನಾನು.
ಇವಾಗ ಸದ್ಯಕ್ಕೆ ನನಗೆ ಈ ಚಾನ್ಸ್ ಬಂದಿದೆ. ಅದು ಲಂಬಾಣಿ ಫಿಲಿಂ ಅಂದ್ರೆ ನನಗೆ ಒಂಥರ ಡಿಫರೆಂಟ್ ಲ್ಯಾಂಗ್ವೇಜ್ ನನಗೆ ಟ್ರೈ ಮಾಡಬೇಕು ಅಂತ ತುಂಬಾ ಇಷ್ಟ ಇತ್ತು. ಇವಾಗ ಲಂಬಾಣಿ ಕೊಟ್ಟಿದ್ದಾರೆ, ನಾನು ತಮಿಳ್ ಮಾಡಿದ್ದೀನಿ, ಒಂದು ಬಂಗಾಳಿ ಮೂವಿ ನಡೀತಾ ಇದೆ. ಇದರಿಂದ ನನಗೆ ತುಂಬಾ ಖುಷಿ ಇದೆ. Thank you.
ಅಲ್ಲ, UAE ಯಾವ ಸೀನ್ ಸರ್ ನೀವು ಮಾಡಿದ್ದು?
UAE ನಲ್ಲಿ ಎರಡು ಪಂಗಡ ಇದೆ. ಆ ಪಂಗಡದಲ್ಲಿ ಒಂದು ಗ್ಯಾಂಗ್ ಲೀಡರ್ ಹಂಗ್ ಮಾಡಿದ್ದೆ. ಆ ಸೀನ್ ಎಡಿಟ್ ಆಗುತ್ತೆ.
ಪಾರ್ಟ್ 2 ಬರುತ್ತೆ.
ಫೋಕಸ್ ಮಾಡಿಲ್ಲ ಅವ್ರು ಸರಿ.
ಫೋಕಸ್ ಮಾಡಿಲ್ಲ ನಿಮ್ಮ ಮೇಲೆ ಅವರು.
ಹೌದು, ಇಲ್ಲ, ಫೋಕಸ್ ಮಾಡಿದ್ದಾರೆ. ನನ್ನ ಸೀನ್ ಸಪ್ರೇಟ್ ಆಗಿತ್ತು. ಒಂದು ನಾಲ್ಕೈದು ಕಡೆ ಡೈಲಾಗ್ ಎಲ್ಲ ಇತ್ತು, ಅದೆಲ್ಲ ಕಂಪ್ಲೀಟ್ ಎಡಿಟ್ ಆಗಿದೆ. ಜೂನಿಯರ್ ರಿಷಬ್ ಶೆಟ್ಟಿ ಜೊತೆ ಕಾಂಬಿನೇಷನ್ ಇತ್ತು, ಅದು ಎಡಿಟ್ ಆಗ್ಬಿಟ್ಟಿದೆ.
ಜೂನಿಯರ್ ರಿಷಬ್ ಕ್ಯಾರೆಕ್ಟರ್ ಇತ್ತು.
ಹೌದು ಹೌದು, ಜೂನಿಯರ್ ರಿಷಬ್ ಶೆಟ್ಟಿ ಮಾಡಿದ್ವು, ಅವ್ರ ಜೊತೆ ಒಂದು ಕಾಂಬಿನೇಷನ್ ಇತ್ತು, ಅದೇ ಎಡಿಟ್ ಆಗಿದೆ.
ಓಕೆ.
Thank you.
ಎಲ್ರಿಗೂ ನಮಸ್ಕಾರ. ನಾನು ಈಗಾಗಲೇ ಬಾಯ್ ಅಂತ ಒಂದು ಕನ್ನಡ ಲಂಬಾಣಿ ಚಿತ್ರದಲ್ಲಿ ಮಾಡಿದ್ದೀನಿ. ಇದೇ ಶಶಿ ಅವರೇ ನನಗೆ ಕರೆಸಿ ಆ ಪಾತ್ರ ಕೊಟ್ಟದ್ರಲ್ಲಿ. ಮತ್ತೆ ಇದೇ ಶಶಿ ಮತ್ತೆ ಧನುಷ್ ವಿಜಯ್ ಅವರು ಕರೆದು ಇದು ನಾಯಕನ ರೋಲ್ ಇದೆ, ಗೋರ್ಗಡ್ ಚಿತ್ರದಲ್ಲಿ ನೀವು ಬಂದು ಮಾಡಬೇಕು ಅಂತ ಹೇಳಿ ಕೇಳಿದ್ರು. ಆಗ ಒಪ್ಕೊಂಡು ಅವ್ರ ಜೊತೆ ನಾವೀಗ ಈ ಪಾತ್ರ ಕೊಟ್ಟಿದ್ದಾರೆ, ನಾಯಕನ ಪಾತ್ರ ಕೊಟ್ಟಿದ್ದಾರೆ, ಹೀರೋ ತಂದೆ ರೋಲು ಒಳ್ಳೆ ರೋಲ್ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ thanks ಹೇಳೋಕೆ ಹೇಳ ಇಷ್ಟಪಡ್ತೀನಿ. Thanks.
ಧನ್ಯವಾದ.
ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಶಶಿಕುಮಾರ್ ಮತ್ತೆ ಧನುಷ್, ಗೋರ್ಗಡ್ ಅಂತ ಸಿನಿಮಾ ಮಾಡ್ತಾ ಇದೀವಿ ಸರ್, ದಯಮಾಡಿ ಬನ್ನಿ ಅಂತ ಮೊನ್ನೆ ತಾನೇ ಕರೆದ್ರು. ನಾನು ಮೊದಲೇ ಕೇಳಿದೆ, ಹೇಗ್ ಮಾಡ್ತಿದ್ದೀರಾ, ಏನ್ ಮಾಡ್ತಿದ್ದೀರಾ, ಏನ್ what is inspiration ಅಂತ ಕೇಳಿದಾಗ ಶಶಿಕುಮಾರ್ ತುಂಬಾ ಅಚ್ಚುಕಟ್ಟಾಗಿ ಏನೇನೋ ಕಟ್ಕೊಟ್ರು. ಕತೆ ಹೀಗಿರುತ್ತೆ ಸರ್, ಆಗಿರುತ್ತೆ, 5 ಸಾಂಗ್ಗಳಿರುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ, ಲಂಬಾಣಿನಲ್ಲಿ ನಾವು ಮಾಡಿದ್ರೆ ತುಂಬಾ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಕತೆ ಯಾರು ಬರ್ದಿದ್ದಾರೆ ಅಂತ ಹೇಳಿದ್ರೆ ಕುಮಾರ್ ನಾಯಕ್ ಸರ್ ಮಾಡಿದ್ದಾರೆ ಕತೆ ಸರ್, ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಕುಬೇರ್ ನಾಯಕ್ ಅವರು ಅಂತ ಹೇಳಿದ್ರು. ಸೊ ಆಮೇಲೆ ಕತೆನೇ ಇಲ್ಲಿ ನಾಯಕ ಆಗುತ್ತೆ, ಸೊ ನಾಯಕ ನಾನ್ ಮಾತ್ರ ಅಲ್ಲಿ ಆಕ್ಟಿಂಗ್ ಮಾಡ್ತೀನಿ ಅಂತ, ಆಕ್ಟಿಂಗ್ ಮಾಡಿಸ್ತಾ ಇದ್ದೀನಿ ಅಂತ ಶಶಿಕುಮಾರ್ ಇವ್ರನ್ನ ತೋರಿಸಿ ಹೇಳಿದ್ರು. ಸೊ 5 ಹಾಡುಗಳು ಬರುತ್ತೆ ಅಂತ ಹೇಳಿದ್ರು. ಸೊ 5 ಹಾಡುಗಳನ್ನ ಅವ್ರು ಹೇಳ್ತಾ ಇರ್ತಾರ, VP ಹತ್ರ ಆಡಿಸ್ತೀನಿ, ಮತ್ತೆ ಇನ್ನ ಸಂಚಿತ್ ಹೆಗಡೆ, ದೊಡ್ಡ ದೊಡ್ಡ ಕಲಾವಿದರುಗಳ ಹೆಸರು ಹೇಳಿದ್ರು. ಸೊ ಅವ್ರ ಹತ್ರ ಎಲ್ಲ ಹಾಡಿಸ್ತಾ ಇದ್ದೀನಿ ಸರ್, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೊಸಬರ ತಂಡ, ಹೊಸ ಕತೆ, ವಿಶೇಷವಾಗಿದೆ. ಸೊ ಲಂಬಾಣಿನಲ್ಲಿ ಬರ್ತಾ ಇದೆ. ಸೊ ನಮ್ಮ ಚಾನಲ್ ಅಲ್ಲಿ ಲಂಬಾಣಿದು ಎರಡನೇ ಸಿನಿಮಾ, ಮೊದಲನೇ ಸಿನಿಮಾ ಆಲ್ರೆಡಿ ಅದು ತುಂಬಾ ಹಿಟ್ ಆಯ್ತು, ಇದು ಎರಡನೇ ಸಿನಿಮಾ. ಒಳ್ಳೇದಾಗ್ಲಿ, ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಬೇಗ ಸೆಟ್ ಇರ್ಲಿ, ಬೇಗ ಮುಗಿಲಿ, ಕುಂಬಳಕಾಯಿ ಹೊಡೆದು ಸಕ್ಸಸ್ ಮಾಡಿ, ಅಂದ್ರೆ ದೊಡ್ಡ ಪರದೆ ಮೇಲೆ, ಬೆಳ್ಳಿ ಪರದೆ ಮೇಲೆ ಬರಲಿ. ಅದ್ರ ಜೊತೆಗೆ ಇವ್ರು ಹೇಳಿದ್ದು 4 ಲ್ಯಾಂಗ್ವೇಜ್ ಜೊತೆಗೆ ಲಂಬಾಣಿ ಸೇರಿ 5 ಲ್ಯಾಂಗ್ವೇಜ್ ಅಲ್ಲಿ ಮಾಡ್ತಿದ್ದೀನಿ ಅಂತ ಹೇಳಿ. ಸೊ ಆ 5 ಲ್ಯಾಂಗ್ವೇಜ್ ಬೇಗ ಮುಗಿಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಗೋರ್ಗಡ್ ಸಿನಿಮಾ ತಂಡಕ್ಕೆ, ಆಲ್ the best.
ಈ 5 ಭಾಷೆ ಆಡಿಯನ್ಸ್ ನಿಮಗೆ ಇರುತ್ತಾ?
ಗುರುಗಳೇ, ಕೇಳಿಸಿಲ್ಲ.
ಐದು ಭಾಷೆದ ಆಡಿಯೋ ನಿಮ್ಮ ಇದಕ್ಕೆ ಬರುತ್ತಾ?
ಐದು ಭಾಷೆಗಳದ್ದು ಆಡಿಯೋ ಕೊಟ್ಟರು ನಾನು ತಗೊಂತೀನಿ, ಖಂಡಿತವಾಗ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. Thank you. ಧನ್ಯವಾದಗಳು.
ಧನ್ಯವಾದಗಳು Suresh Chikkanna sir, thank you. Kannada ಬಹಳ ಬೇಗ ಪ್ರಾರಂಭ ಆಗ್ಲಿ, ಸಿನಿಮಾ ಬೇಗ ತೆರೆಗೆ ಬರ್ಲಿ ಅಂತ ಆಶಿಸ್ತಾ ಮಾಧ್ಯಮ ಮಿತ್ರರಿಗೆ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ನಿಮ್ಮ ಸಹಕಾರ ನಮ್ಮ ಸಿನಿಮಾ ಗೋರ್ಗಡ್ ಮೇಲೆ ಇರ್ಲಿ ಅಂತ ಆಶಿಸ್ತೇವೆ.
ಮೇಲ್ಗಡೆ.